ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ನೂರ ಐವತ್ತನೇ ಜನ್ಮ ದಿನಾಚರಣೆಯನ್ನ ಅಕ್ಟೋಬರ್ ಮೂವತ್ತೊಂದರಿಂದ ಡಿಸೆಂಬರ್ ಆರರವರೆಗೆ ಕೇಂದ್ರ ಸರ್ಕಾರ ದೇಶಾದ್ಯಂತ ಸರ್ದಾರ್ ಎಟ್ ಒನ್ ಫಿಫ್ಟಿ ಏಕತಾ ನಡಿಗೆ ಅಭಿಯಾನವನ್ನ ಹಮ್ಮಿಕೊಂಡಿದೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ತಿಳಿಸಿದರು.
ಸಿರಸಿ ನಗರದ ಸಂಸದರ ಕಾರ್ಯಾಲಯದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು, ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ನೂರ ಐವತ್ತನೇ ಜನ್ಮದಿನಾಚರಣೆಯ ನಿಮಿತ್ತ ಅಕ್ಟೋಬರ್ ಮೂವತ್ತೊಂದರಿಂದ ಡಿಸೆಂಬರ್ ಆರರವರೆಗೆ ಕೇಂದ್ರ ಸರ್ಕಾರ ದೇಶದಾದ್ಯಂತ ಸರ್ದಾರ್ ಅಟ್ ಒನ್ ಫಿಫ್ಟಿ ಏಕತಾ ನಡಿಗೆ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಅದರಂತೆ ನವೆಂಬರ್ ಐದಕ್ಕೆ ಹೊನ್ನಾವರದಲ್ಲಿ ಮತ್ತು ನವೆಂಬರ್ ಆರರಂದು ಹಳಿಯಾಳದಲ್ಲಿ ಜಿಲ್ಲಾ ಮಟ್ಟದ ಏಕತಾ ನಡಿಗೆ ನಡೆಯಲಿದೆ ಎಂದು ತಿಳಿಸಿದರು.
ಪ್ರಸ್ತುತ ಆಗಬೇಕು ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಕೊಡುಗೆ. ನಾವು ಹಾಗಾಗಿ ದೇಶ ಮೊದಲು, ದೇಶದ ಏಕತೆ, ಅಖಂಡತೆ, ಸಮಗ್ರತೆ ರಕ್ಷಿಸಬೇಕು ಅಂತಾದರೆ ನಮ್ಮಲ್ಲಿ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಬಗ್ಗೆ ಸ್ಪಷ್ಟತೆ ಬೇಕು ಮತ್ತು ಅವ್ರು ಮಾಡಿರೋ ಕೆಲಸ ಸಾಧನೆಗಳ ಬಗ್ಗೆ ಸ್ಪಷ್ಟತೆ ಬೇಕು ಅಂತ ನಾನು ಅವರು ಸಚಿವರಿದ್ದಾಗ ಅನೇಕಾರು ಒಳ್ಳೆಯ ಕಾರ್ಯಕ್ರಮಗಳನ್ನೆಲ್ಲ ಮಾಡಿರೋದು ಇತ್ಯಾದಿ ಇತ್ಯಾದಿ ಎಲ್ಲ ಇದ್ದೇ ಇದೆ. ಅವರು ನಂತರ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಸ್ವರ್ಗಸ್ಥರಾಗಿರೋದು ನಮ್ಗೆ ಗೊತ್ತಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾನು ಸ್ವಲ್ಪ ಉದ್ದನೇ ಹೇಳಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಮ್ಮ ಅಕ್ಟೋಬರ್ ಆರರ ಕಾರ್ಯಕ್ರಮ ಡಿಸೆಂಬರ್ ಆರರ ತನಕ ಇಡೀ ದೇಶದಲ್ಲಿ ರೂಪಿತ ಆಗಿದೆ. ಈ ನಾ ಮೊನ್ನೆ ಅಕ್ಟೋಬರ್ ಮೂವತ್ತೊಂದಕ್ಕೆ ಈಗ ನೂರ ಐವತ್ತನೇ ವರ್ಷದ ಆಚರಣೆ ಏನು ಶುರುವಾಗಿದೆ. ಇದರೊಳಗೆ ಈಗ ಬಹಳ ಮುಖ್ಯವಾಗಿ ಏಕತಾ ನಡಿಗೆ, ಏಕತಾ ಓಟ, ಏಕತಾ ನಡಿಗೆ ಇದೆಲ್ಲವೂ ಪ್ರಾರಂಭ ಆಗಿದೆ. ಏಕತಾ ನಡಿಗೆ ಈಗಾಗಲೇ ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳು ನಡೆದಿದೆ. ಏಕತಾ ಜಿಲ್ಲೆಯ ದೃಷ್ಟಿಯಿಂದ ಎರಡು ಕಡೆಗೆ ಏಕತಾ ನಡಿಗೆ ಮಾಡಬೇಕು ಅಂತಾಗಿದೆ. ಐದನೇ ತಾರೀಕು ಹೊನ್ನಾವರದಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ಏಕತಾ ನಡಿಗೆ ಇರುತ್ತೆ. ಅಲ್ಲಿಯ ನಮ್ಮ ನಮ್ಮ ಮೈ ಭಾರತ ಟೀಮು ಮತ್ತು ಅಲ್ಲಿಯ ಸ್ಥಳೀಯ ಎಲ್ಲ ಸಂಘ ಸಂಸ್ಥೆಗಳು, ವಿಶೇಷವಾಗಿ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದ ಸಹಕಾರದೊಂದಿಗೆ ನಾವು ಈ ಏಕತಾ ನಡಿಗೆಯನ್ನು ಹೊನ್ನಾವರದಲ್ಲಿ ಐದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ನಾವು ಜೋಡಿಸ್ಕೊಂಡಿದೆ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶಿವಾಜಿ ನರಸಾನಿ, ಗುರುಪ್ರಸಾದ್ ಹೆಗಡೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Canara plus news, Sirsi.